ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಮತ್ತೊಂದು ಸೂಪರ್ ಆಗಿರುವಂತಹ ಲಿಕ್ವಿಡ್ ಫರ್ಟಿಲೈಸರ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಗಿಡಗಳಿಗೆ ತುಂಬಾ ಒಳ್ಳೆಯ ಪೋಷಕಾಂಶನ ಕೊಡುವಂತಹ ಇದು ಲಿಕ್ವಿಡ್ ಫರ್ಟಿಲೈಸರು. ನೀವು ಎಣಿಸ್ಬೋದು, ಸೈಡಲ್ಲಿದೆ ನೋಡಿ, ಸಗಣಿ, ಹಸುವಿನ ಸಗಣಿನ ನೀರಿನಲ್ಲಿ ಮಿಕ್ಸ್ ಮಾಡಿ ಹಾಕಿರ್ಬೋದೇನೋ ಅಂತ ಅಂದ್ಕೊಂಡಿದ್ದೀರ. ಖಂಡಿತ ಅಲ್ಲ, ಹಸುವಿನ ಸಗಣಿನೂ ಬೇಡ, ಏನೂ ಬೇಡ. ಹಾಗೆಯೇ ನಿಮ್ಮ ಹೂ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ ತುಂಬ ಒಳ್ಳೆಯ ಪೋಷಕಾಂಶನ ಕೊಡುವಂತಹ ಒಂದು liquidfertilizer ಇದು. ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತಹ ಕಸವನ್ನು ಉಪಯೋಗಿಸಿ ಅಡುಗೆ ಮನೆಯ ಕಸದಿಂದ ಒಂದು ಒಳ್ಳೆಯ ಜೀವಾಮೃತವನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಾನು ಹಿಂದೆ ಒಂದು ವಿಡಿಯೋನ ಹಾಕಿದ್ದೆ ಲಿಕ್ವಿಡ್ ಫರ್ಟಿಲೈಸರ್ದು, ಅದು ತುಂಬಾ ಒಳ್ಳೆಯ ರೆಸ್ಪಾನ್ಸು ಬಂದಿದೆ ಆ ವಿಡಿಯೋಗೆ. ಅದೇ ರೀತಿ ಅದಕ್ಕಿಂತ ತುಂಬಾ ಒಳ್ಳೆ ಗಿಡಗಳಿಗೆ ಒಳ್ಳೆಯ ಪೋಷಕಾಂಶನ ನೀಡುವಂತಹ liquidfertilizer ಇದು. ಅಂದರೆ ಲಿಕ್ವಿಡ್ ಒಂದು ಮನೇಲೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೀವು ನೂರಾರು ರೂಪಾಯಿ ಖರ್ಚು ಮಾಡಿ ಲಿಕ್ವಿಡ್ ಫರ್ಟಿಲೈಸರ್ನ ತರಿಸ್ತೀರಿ, ಬೇರೆ ಎಲ್ಲ ಅಂಗಡಿಯಿಂದನೋ ಅಲ್ಲೆಲ್ಲಿಂದೋ ತಂದು ಹಾಕ್ತೀರಿ, ಅದರಲ್ಲಿ ಗ್ರೋ ಕಾಣಲ್ಲ ಗಿಡ ನಿಮಗೆ, ಒಂದೆರಡು ಸತಿ ಹೂ ಬಿಡುತ್ತಷ್ಟೇ. ಅದಕ್ಕೆಲ್ಲ ದುಡ್ಡನ್ನು ಹಾಕಿ ವೇಸ್ಟ್ ಮಾಡಲಿಕ್ಕಿಂತ ಈ ರೀತಿ ಒಂದು 100 ml ಅಷ್ಟು, ಒಂದು ಗಿಡಕ್ಕೆ 100 ml ಅಷ್ಟು ಲಿಕ್ವಿಡ್ ಹಾಕಿದರೆ ಸಾಕು. ನಿಮ್ಮ ಮನೆಯಲ್ಲಿ ಇರುವಂತಹ ವೇಸ್ಟೇಜ್ ಆಗಿರುವಂತಹ ದೇವರಿಗೆ ಹೂವಿಟ್ಟು ನೆಕ್ಸ್ಟ್ ದಿನ ಬಿಸಾಡ್ತಿರಲ್ಲ, ಅದನ್ನು ಅಲ್ಲೆಲ್ಲೆಲ್ಲ ಬಿಸಾಡಲಿಕ್ಕಿಂತ ಈ ರೀತಿ ಅದನ್ನೆಲ್ಲವನ್ನು ಸೇರಿಸಿ ಒಂದು ಫರ್ಟಿಲೈಸರನ್ನು ಮಾಡೋಣ. ಹಾಗೆ ಟೀ ಪುಡಿ ಸೋಸಿರುವಂಥದ್ದು, ಸೊಪ್ಪು, ವೇಸ್ಟೇಜು ಸೊಪ್ಪುಗಳು ಕ್ಲೀನ್ ಮಾಡಿ ಉಳಿದಿರುವಂಥ ಬೇರೆಲ್ಲ ಇರುತ್ತಲ್ಲ ಅದು ಸೊಪ್ಪು, ಈರುಳ್ಳಿ, ಕಲ್ಲಂಗಡಿ ಸಿಪ್ಪೆ, ಹಾಗೆ ಟೀ ಪುಡಿನ, ಟೀನ ಸೋಸಿ ಆ ಟೀ ಪುಡಿ ಇರುತ್ತಲ್ವ ಅದನ್ನು ಎಲ್ಲವನ್ನು ಈ ರೀತಿ ಒಂದು ಡಬ್ಬಿ ಅಥವಾ ಪ್ಲಾಸ್ಟಿಕ್ ಬಕೆಟು ಹಳತು ಯಾವುದಾದ್ರೂ ಅಡ್ಡಿಲ್ಲ, ಅದನ್ನು ತಗೊಂಡು ಈ ರೀತಿ ಒಂದು 4-5 ಹೋಲ್ಗಳನ್ನು ಮಾಡಬೇಕಾಗತ್ತೆ. ಯಾಕಂದರೆ ಅದು ನಾವು ಹಾಕಿರುವಂಥ ತರಕಾರಿ ಸಿಪ್ಪೆಗಳೆಲ್ಲ ಡಿಕಂಪೋಸ್ ಆಗಿ ನೀರನ್ನು ಬಿಟ್ಕೊಳ್ಳುತ್ತೆ. ಆ ನೀರು ಒಳಗಡೆನೇ ಇದ್ದು ತುಂಬಾ ಕೆಟ್ಟ ಸ್ಮೆಲ್ ಬರುತ್ತೆ, ಹುಳುಗಳೆಲ್ಲ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಅದು ಕೆಳಗಡೆ ಇಳಿದು ಹೋಗಲಿ ಅಂತ ಆ ರೀತಿ ಹೋಲ್ಗಳನ್ನು ಮಾಡೋದು. ನೀವು ಬಕೆಟಲ್ಲಿ ಬೇಕಾದರೂ ಹಾಕ್ಬೋದು, ಈ ಥರ ಡಬ್ಬಿಯಲ್ಲಿ ಹಾಕಿದರೆ ಮುಚ್ಚಳನ ಮುಚ್ಚಿಟ್ರೆ ನಿಮಗೆ ಬೇಗನೆ ಅದರದ್ದು ರಿಸಲ್ಟ್ ಸಿಗುತ್ತೆ, ಅಂದರೆ ಬೇಗನೆ ಅದು ಡಿಕಂಪೋಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಮೊದಲಿಗೆ ಕಲ್ಲಂಗಡಿ ಹಣ್ಣಿನ ಸಿಪ್ಪೆನ ಹಾಕ್ತೀನಿ. ನೀವು ಮನೇಲಿ ತರಕಾರಿ ಹೆಚ್ಚಿರೋದು, ಸೌತೆಕಾಯಿ ಸಿಪ್ಪೆ ಯಾವುದನ್ನು ಕೂಡ ತರಕಾರಿ ಹೆಚ್ಚುವಾಗ ಸಿಪ್ಪೆಗಳನ್ನೆಲ್ಲ ನೀವು ತೆಗಿತೀರಲ್ಲ, ಅದು ಸೊಪ್ಪು ಕ್ಲೀನ್ ಮಾಡಿದ ತಕ್ಷಣ ಬೇರು ದಂಟು ಎಲ್ಲ ಇರುತ್ತಲ್ಲ, ಈರುಳ್ಳಿ ಸಿಪ್ಪೆ, ಟೊಮೆಟೊ ಕಟ್ ಮಾಡುವಾಗ, ಪ್ರತಿಯೊಂದು ತರಕಾರಿನ ಕಟ್ ಮಾಡುವಾಗ ಸಿಗುವಂಥ ವೇಸ್ಟೇಜ್ ಅನ್ನ ಉಳಿದಿದ್ರೆ ಆಗ್ಬೋದು, ಇಲ್ಲ ಸಾಂಬಾರು ಅಥವಾ ಏನೇ ತಿಂಡಿ ಉಳಿದ್ರೆ ಮನೆಯಲ್ಲಿ ಅದೆಲ್ಲವನ್ನು ಸುಮ್ಮನೆ ಅಲ್ಲಲ್ಲಿ ಬಿಸಾಡಿ ಇಡೀ ಇದ್ರ ತುಂಬ ಹಾಕಿ ಗಲೀಜನ್ನು ಮಾಡ್ಕೊಳ್ಳಿಕ್ಕಿಂತ ಈ ರೀತಿ ಡಬ್ಬಿಯೊಳಗೆಲ್ಲ ಹಾಕಿ ನಾನು ಹೂ ಸಹ ಹಾಕಿದ್ದೀನಿ. ಅದ್ರ ಜೊತೆಗೆ ಆಲೂಗಡ್ಡೆ ಬೇಯಿಸಿ ಸಿಪ್ಪೆಯನ್ನು ತೆಗೆದಿದ್ದು ಆ ಸಿಪ್ಪೆ ಇತ್ತು, ಟೀ ಪುಡಿ ಎಲ್ಲವನ್ನು ಸಹ ಈ ರೀತಿ ಒಂದು ಡಬ್ಬಿಯೊಳಗೆ ಹಾಕ್ತಾಯಿದ್ದೀನಿ. ಇದು 15 ದಿನಗಳ, 15ರಿಂದ 20 ದಿನ ಇದನ್ನು ಹೀಗೆ ಹಾಕ್ತಾನೆ ಇರಬೇಕು. ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ನಿಮ್ಮ ಮನೆಯಲ್ಲಿ ಆಯಾ ದಿನ ಎಷ್ಟೆಷ್ಟು ಸಿಗುತ್ತೆ ಅದನ್ನು ಇದಕ್ಕೆ ಹಾಕಿದ್ರಾಯಿತು. ಒಂದು ಸತಿ ಇದನ್ನು ಫುಲ್ ಮಾಡಿ ಇಟ್ಟರೆ ಒಂದು 15ರಿಂದ 20 ದಿನದ ನಂತರ ಇದು ಒಳ್ಳೆಯ ಒಂದು ಗೊಬ್ಬರ ರೀತಿ ಆಗಿಬಿಡುತ್ತೆ. ಅಂದರೆ ಪೂರ್ತಿಯಾಗಿ ಆಗಿರಲ್ಲ. ಈ ರೀತಿ ಒಂದು ಡಬ್ಬಿಯೊಳಗೆ ಈಗ ಹಾಕಿಟ್ಟಿದ್ದೀನಿ. ಇದರ ನಂತರ ದಿನ ನೀವು ತರಕಾರಿನ ಹೆಚ್ಚಿದ ನಂತರ, ಸಿಪ್ಪೆ ಸೊಪ್ಪು ಕ್ಲೀನ್ ಮಾಡಿದ ನಂತರ ಎಲ್ಲ ಸಿಗುತ್ತಲ್ಲ ವೇಸ್ಟೇಜು, ಅದನ್ನೆಲ್ಲ ಇದಕ್ಕೆ ಹಾಕಿಟ್ಟು ಈ ರೀತಿ ಮುಚ್ಚಳನ ಮುಚ್ಚಿಟ್ಟು ಈ ರೀತಿ ಹಳೇದು ಯಾವುದಾದ್ರೂ ಒಂದು ಬಕೆಟು ಅಥವಾ ಏನಾದರೂ ಟಬ್ ಏನಾದರೂ ಇದ್ದರೆ ಈ ರೀತಿ ಇಟ್ಟರೆ ಅದರಲ್ಲಿ ಕೆಳಗಡೆ ಬರುವಂತಹ ನೀರಿದೆಯಲ್ವ, ಅದು ಡಿಕಂಪೋಸ್ ಆದ ನಂತರ ನೀರು ಬರುತ್ತಲ್ವ, ಆ ನೀರು ಎಲ್ಲೆಲ್ಲೋ ಸೋಸಿ ಹೋಗ್ಲಿಕ್ಕಿಂತ ಚೆಲ್ಲಿ ಹೋಗ್ಲಿಕ್ಕಿಂತ ಈ ರೀತಿ ಬಕೆಟು ಅಥವಾ ಟಬ್ ಒಳಗೆ ಹಾಕಿಟ್ರೆ ಆ ನೀರು ಇಲ್ಲೇ ಶೇಖರಣೆ ಆಗುತ್ತೆ. ಅದನ್ನು ಕೂಡ ನೀವು ನೀರು ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕ್ಬೋದು. ಅದು ಸಹ ಒಳ್ಳೆ ಪೋಷಕಾಂಶನ ಕೊಡುತ್ತೆ ಗಿಡಗಳಿಗೆ. ಈ ರೀತಿ ಎಲ್ಲಾದರೂ ಒಂದು ಕಡೆ ಇಟ್ಬಿಡಿ. ನಾವು ಮನುಷ್ಯರು ಯಾವ ರೀತಿ ನಮ್ಮ ದೇಹಕ್ಕೆ ನೀರು, ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್ಮು ಯಾವ ರೀತಿ ಎಲ್ಲ ಬೇಕಾಗುತ್ತೆ, ಅದೇ ರೀತಿ ಗಿಡಗಳಿಗೂ ಸಹ ಬೇಕು. ನೋಡಿ, ನಾನು ಇದನ್ನು ಮಾಡಿಟ್ಟು ಒಂದು 20 ದಿನದ ಮೇಲಾಯಿತು. ಈ ರೀತಿ ಆಗಿದೆ. ತರಕಾರಿ ಸಿಪ್ಪೆ, ಸೊಪ್ಪು, ಅನ್ನ ಉಳಿದಿರುವಂಥದ್ದು, ಸಾಂಬಾರು ಎಲ್ಲದನ್ನು ಈ ರೀತಿ ಒಂದು ಡಬ್ಬಿಯೊಳಗೆ ಹಾಕಿ ಮುಚ್ಚಳನ ಮುಚ್ಚಿಟ್ಟಿದ್ದೆ. ನೋಡಿ, ಒಂದು 15ರಿಂದ 20 ದಿನಗಳ ನಂತರ ಯಾವ ರೀತಿ ಬಂದಿದೆ ಇದು ಗೊಬ್ಬರ, ಅದು ಗೊಬ್ಬರ ಥರವೇ ಆಗಿದೆ ಇದೀಗ. ಇದನ್ನು ಉಪಯೋಗಿಸಿ ಒಂದು ಲಿಕ್ವಿಡನ್ನು ತಯಾರಿಸ್ಕೊಳ್ಳೋಣ ಈಗ ನಾವು. ಅದು ತುಂಬಾ ಒಳ್ಳೆ ಗಿಡಗಳಿಗೆ ಗ್ರೋ ಕೊಡುತ್ತೆ. ಹೂವಿನ ಗಿಡ ಆಗ್ಬೋದು, ತರಕಾರಿಗಳಾಗ್ಬೋದು, ತುಂಬಾ ಒಳ್ಳೆ ಗ್ರೋ ಕೊಡುತ್ತೆ. ನೀವು ಹಸುವಿನ ಸಗಣಿನೂ ಕೂಡ ಹಾಕೋದು ಬೇಡ, ಒಣ ಸಗಣಿನೂ ಹಾಕೋದು ಬೇಡ, ಹಸಿ ಸಗಣಿನೂ ಹಾಕೋದು ಬೇಡ. ಎಲ್ಲಿ ಕೇಳೋದು ನಾವು ಅದನ್ನೆಲ್ಲ ಅಂತ ಅಂದ್ಕೊಳ್ತೀರಿ. ಅಂದರೆ ನಿಮ್ಮ ಮನೇಲಿದ್ದರೆ ಪರವಾಗಿಲ್ಲ, ಹಸು ಯಾರ ಹತ್ರನೂ ಕೇಳಲಿಕ್ಕೆ ಒಂದೆರಡು ದಿನ ಕೇಳಲಿಕ್ಕೆ ಸರಿ ಅನಿಸುತ್ತೆ. ದಿನ ಹೋಗಿ ಕೇಳಿದರೆ ಅವರಿಗೂ ಬೇಜಾರು ಅನಿಸುತ್ತೆ. ಈ ರೀತಿ ನಿಮಗೆ ಎಷ್ಟು ಬೇಕೋ ಅಷ್ಟೊಂದು ಸ್ವಲ್ಪನ ತಗೊಂಡು ಒಂದು ಬಕೆಟಿಗೆ ಹಾಕಿ ಇದನ್ನು ಇದಕ್ಕೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾನು ಇದಕ್ಕೆ ಅಕ್ಕಿ ತೊಳೆದಿರುವಂತಹ, ಬೇಳೆಕಾಳೆಲ್ಲ ತೊಳೆದಿರುವಂಥ ನೀರನ್ನು ಒಂದು ಡಬ್ಬಿಯಲ್ಲಿ ಯಾವಾಗಲೂ ಹಾಕಿಟ್ಟಿರ್ತೀನಿ. ಈ ಹಿಂದೆ ಇದನ್ನೇ ನಾನು ಗಿಡಗಳಿಗೆ ಹಾಕೋದನ್ನು ತೋರಿಸ್ಕೊಟ್ಟಿದ್ದೆ ನಾನು. ಅದನ್ನೇ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಬೇಕಿದ್ದರೆ ನೀವು ಬೇರೆ ನೀರನ್ನು ಸೇರಿಸ್ಬೋದು. ಒಂದು 10 ಜಗ್ಗು, ಒಂದು 8 ಅಥವಾ 10 ಜಗ್ಗು ನೀರನ್ನು ಇದಕ್ಕೆ ಸೇರಿಸ್ಕೊಂಡಾಯ್ತು. ಯಾಕಂದರೆ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಇದು ಗಿಡಗಳಿಗೆ ಹಾಕೋದಲ್ವ, ನಾವು ಗಿಡದ ಬುಡಕ್ಕೆ ಹಾಕೋದ್ರಿಂದ ಆದಷ್ಟು ಸ್ವಲ್ಪ ಜಾಸ್ತಿ ನೀರನ್ನೇ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ನೀವು ವಾರಕ್ಕೆ ಒಂದು ಸರ್ತಿ ಅಥವಾ 15 ದಿನಕ್ಕೆ ಒಂದು ಸರ್ತಿ ನಿಮ್ಮ ಗಿಡಗಳಿಗೆ ಹಾಕಿದರೆ ಸಾಕಾಗುತ್ತೆ. ಬೇರೆ ದಿನ ಎಲ್ಲ ಸ್ವಲ್ಪ ನೀರನ್ನು ಹಾಕ್ಕೊಂಡ್ರಾಯ್ತು. ಮತ್ತು ಇನ್ನೊಂದು ವಿಷಯ ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಈ ಲಿಕ್ವಿಡ್ ಫರ್ಟಿಲೈಸರನ್ನು ನೀವು ಬೆಳಗ್ಗೆ ಹೊತ್ತು ಹಾಕಬೇಡಿ, ಸಂಜೆ ನಂತರ ಅಂದರೆ ಒಂದು 4ರಿಂದ 5 ಗಂಟೆ ನಂತರ ಇದನ್ನು ಹಾಕಿದರೆ ಸಂಜೆ ನಂತರ ವಾತಾವರಣ ತಂಪಾಗಿರೋದ್ರಿಂದ ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಬಿಸಿಲು ಹೊತ್ತಲ್ಲೇ ಬೆಳಗ್ಗೆ ಹಾಕಿದರೆ ಮಧ್ಯಾಹ್ನ ಅಂತೂ ಸುಡು ಬಿಸಿಲಿಗೆ ಇದು ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ಗಿಡಗಳು ಸ್ವಲ್ಪ ಕಲರ್ ಚೇಂಜ್ ಆಗ್ಬೋದು, ಕೆಂಪು ಬಣ್ಣ ಅಥವಾ ಹಳದಿ ಬಣ್ಣಕ್ಕೆ ಬರ್ಬೋದು, ಗಿಡಕ್ಕೆ ಸ್ವಲ್ಪ ಎಫೆಕ್ಟ್ ಆಗ್ಬೋದು ಅಂತ. ಅದಕ್ಕೋಸ್ಕರ ಸಂಜೆ ಹೊತ್ತಲ್ಲಿ ಹಾಕಿದರೆ ಸಂಜೆ ವಾತಾವರಣ ಅಂತೂ ತುಂಬಾ ತಂಪಾಗಿರುತ್ತೆ. ನೋಡಿ, ಇಲ್ಲಿ ಸಿಕ್ಕಿರುವಂಥ ವೇಸ್ಟೇಜನ್ನ ಒಂದು ಯಾವುದಾದ್ರೂ ಒಂದು ಕೋಲು ಯಾವುದಾದ್ರೂ ತೊಗೊಂಡು ಎತ್ತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾಗ ಅಡಿಗಡೆ ಸ್ವಲ್ಪ ಹಾಗೆ ಉಳಿದಿರುತ್ತಲ್ವ, ಅದನ್ನು ತೆಗೆದು ಪುನಃ ಅದೇ ಡಬ್ಬಿಗೆ ಹಾಕಿಟ್ರೆ ಇದರಲ್ಲೂ ಸಹ ಗೊಬ್ಬರನ ಮಾಡ್ಬೋದು. ಆ ವಿಡಿಯೋನ ನಾನು ಸದ್ಯದಲ್ಲೇ ಹಾಕ್ತೀನಿ, ತೋರಿಸ್ಕೊಡ್ತೀನಿ ಯಾವ ರೀತಿ ಅದನ್ನು ಗಿಡಗಳಿಗೆ ಉಪಯೋಗಿಸ್ಬೋದು ಅಂತ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಒಂದು 8 ಜಗ್ ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ರೆಡಿಯಾಗಿದೆ. ನೋಡಿದರೆ ಸಗಣಿನ, ಹಸುವಿನ ಸಗಣಿನ ಮಿಕ್ಸ್ ಮಾಡಿದ ಥರ ಕಾಣುತ್ತೆ ಅಲ್ವಾ. ಇದು ನಾನು ಒಂದು 100-150 ಮಿಲಿ ಲೀಟರ್ ಹಿಡಿಯುವಂತಹ ಒಂದು ಡಬ್ಬಿನ ತಗೊಂಡಿದ್ದೀನಿ. ಈ ಡಬ್ಬಿಯಲ್ಲಿ ಅಂದರೆ ಒಂದೊಂದು ಡಬ್ಬಿ ಅಂದರೆ ಒಂದು 150ರಿಂದ 200 ಮಿಲಿಯಷ್ಟು ಈ ಲಿಕ್ವಿಡನ್ನು ಗಿಡಗಳಿಗೆ ಹಾಕಿದರೆ ಸಾಕಾಗುತ್ತೆ. ನೋಡಿ, ನಾನು ಸಂಜೆ ಒಂದು 4ರಿಂದ 5 ಗಂಟೆ ಒಳಗೆ ಇದನ್ನು ಹಾಕ್ತಾ ಇರೋದು. ಈಗ ಹಾಕೋದ್ರಿಂದ ತಂಪಿರುತ್ತೆ ವಾತಾವರಣ, ಗಿಡಕ್ಕೇನು ತೊಂದರೆ ಆಗೋಲ್ಲ. ಬೆಳಗ್ಗೆ ನೀವು ಬೇರೆ ನೀರನ್ನು ಗಿಡಗಳಿಗೆ ಹಾಕ್ಕೊಳ್ಬೋದು. ಬೆಳಗಿನ ಹೊತ್ತು ತುಂಬ ಬಿಸಿಲಿರೋದ್ರಿಂದ ಬೆಳಗ್ಗೆ ಇದನ್ನು ಹಾಕೋದು ಬೇಡ, ನೀವು ಸಂಜೆ ಹೊತ್ತಲ್ಲೇ ಹಾಕಿ. ಪ್ರತಿಯೊಂದು ಗಿಡಗಳಿಗೆ ಹಾಕಿದರೆ ಗಿಡಗಳ ಬುಡಕ್ಕೆ ಒಳ್ಳೆ ಪೋಷಕಾಂಶ ಸಿಗುತ್ತೆ. ನೀವು ಏನೇನೋ ಹೊರಗಡೆ ಅಂಗಡಿಯಿಂದ ಯಾವುದ್ಯಾವುದೋ ಕೆಮಿಕಲ್ ಇರುವಂತಹ ಫರ್ಟಿಲೈಸರು, liquidfertilizer ಹಾಕ್ಬೋದು, ಇಲ್ಲ ಡ್ರೈ ಆಗಿರುವಂಥದ್ದು ಗೊಬ್ಬರ ಯಾವುದೇ ತಂದು ಹಾಕಿದರೂ ಒಂದೆರಡು ದಿನ ಅಷ್ಟೇ ನಿಮಗೆ ಅದರ ರಿಸಲ್ಟ್ ಕೊಡುತ್ತೆ ಅಷ್ಟೇ. ಅದಕ್ಕಾಗಿ ನೀವು ನೂರಾರು ರೂಪಾಯಿ ಖರ್ಚು ಮಾಡಲಿಕ್ಕಿಂತ ಮನೆಯಲ್ಲೇ, ನಿಮ್ಮ ಅಡುಗೆ ಮನೆಯಲ್ಲೇ ಈ ರೀತಿ ವೇಸ್ಟೇಜ್, ತರಕಾರಿ ವೇಸ್ಟೇಜ್ಗಳನ್ನೆಲ್ಲ ನೀವು ಈ ರೀತಿ ಡಬ್ಬಿಯಲ್ಲಿ ಹಾಕಿ ಸ್ಟಾಕ್ ಮಾಡಿಟ್ಕೊಂಡು ಅದನ್ನು ನೀವು ಈ ರೀತಿ ಲಿಕ್ವಿಡನ್ನು ಮಾಡ್ಕೊಳ್ಬೋದು. ನಿಮಗೆ ಮನಸ್ಸಿರಬೇಕಷ್ಟೇ, ಯಾಕಂದರೆ ಇದಕ್ಕೆಲ್ಲದಕ್ಕೂ ತುಂಬ ತಾಳ್ಮೆ ಬೇಕು. ಗಿಡಗಳನ್ನು ಸಣ್ಣ ಮಕ್ಕಳನ್ನು ನೋಡ್ಕೊಂಡು ಹಾಗೆ ನೋಡ್ಕೊಳ್ಬೇಕಾಗತ್ತೆ. ಸುಮ್ಮನೆ ಒಂದು ಪಾಟೊಳಗೆ ಮಣ್ಣು ಹಾಕಿ ಗಿಡ ನೆಟ್ಟರೆ ಅದು ಖಂಡಿತ ಗ್ರೋ ಆಗಲ್ಲ. ನಾವು ದಿನ ಬೆಳಗ್ಗೆ ಅದ್ರ ಜೊತೆಗೆ ಮಾತಾಡಬೇಕು. ಅಂದರೆ ನಾವು ಮಕ್ಕಳ ಜೊತೆಗೆ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತೀವೋ ಗಿಡಗಳ ಜೊತೆಗೂ ಅದೇ ರೀತಿ ಮಾಡಬೇಕು. ಯಾಕಂದರೆ ಅವು ಕೂಡ ನಮ್ಮ ಥರವೇ ಒಂದು ಸಸ್ಯ ಅಂದರೆ ಅವಕ್ಕೂ ಕೂಡ ಜೀವ ಇರುತ್ತೆ. ಅವನ್ನ ನಾವು ತುಂಬ ಕೇರ್ ಮಾಡಿದಷ್ಟು ಅವು ನಮಗೆ ಪ್ರತಿಫಲ ಖಂಡಿತ ನೀಡುತ್ತೆ. ಈಗ ತರಕಾರಿ ಆದರೂ ಅಷ್ಟೇ, ಸೊಪ್ಪು ಅಥವಾ ಹೂವಿನ ಗಿಡ ಯಾವುದಾದ್ರೂ ಅಷ್ಟೇ, ನಾವು ಅದರ ಬಗ್ಗೆ ತುಂಬಾ ಚೆನ್ನಾಗಿ ಕೇರ್ ಮಾಡಬೇಕು. ಹುಳ ಬರದೇ ಇರೋ ಹಾಗೆ ಅದಕ್ಕೆ ಬುಡಕ್ಕೆ, ಗಿಡದ ಬುಡಕ್ಕೆ ಬೇರಿಗೆ ಏನೇನು ಪೋಷಕಾಂಶ ಬೇಕು ಅನ್ನೋದನ್ನೆಲ್ಲ ನಾವು ತಿಳ್ಕೊಂಡು ಅದನ್ನೇ ಮಾಡಬೇಕಾಗತ್ತೆ. ನಾನು ಬರೀ ದಾಸವಾಳಕ್ಕೆಲ್ಲ ಬುಷ್ ಪೆಪ್ಪರಿಗೂ ಸಹ ಈ ರೀತಿ ಲಿಕ್ವಿಡನ್ನು ಹಾಕ್ತಾಯಿದ್ದೀನಿ. ಇದರ ಕಟ್ಟಿಂಗನ್ನ ವೀಡಿಯೋನ ಹಾಕಿದ್ದೀನಿ ನಾನು. ಇನ್ನೊಂದು ಸರ್ತಿ ಬೇಕಾದರೆ ಮಳೆಗಾಲ ಶುರುವಾಗೋದ್ರೊಳಗೆ ಒಂದು ಸರ್ತಿ ಇದರ ಕಟ್ಟಿಂಗನ್ನು ಮಾಡಬೇಕು. ನಾನು ಮಾಡ್ತೀನಿ ಪ್ರತಿ ವರ್ಷವೂ ಸಹ. ಇದು ಎರಡೆರಡು ಎಲೆನ ಇಟ್ಟಾಗ ನಾನು ನೆಟ್ಟಿರುವಂಥದ್ದು. ಈಗ ತುಂಬ ಕೌಲು ಹೊಡೆದು ನೋಡಿ, ಒಂದೊಂದೇ ಕಡ್ಡಿ ನೆಟ್ಟಿರೋದು ಕೌಲು ಹೊಡೆದು 4-5 ಆಗಿದೆ. ಇದನ್ನು ಕಟ್ ಮಾಡಿ ಪುನಃ ಒಂದು ಗ್ರೋ ಬ್ಯಾಗಲ್ಲಿ ಹಾಕಿ ನಾನು ಬೆಳೆಸ್ತೀನಿ ಇದನ್ನು. ಒಂದು ಗಿಡದಲ್ಲಿ ಸುಮಾರು 5-6 ಗಿಡಗಳನ್ನು ಮಾಡಿದ್ದೀನಿ ನಾನು. ಪ್ರತಿ ವರ್ಷವೂ ಒಂದು 5-6 ಗಿಡಗಳನ್ನು ಮಾಡ್ತೀನಿ. ತುಂಬ ಒಳ್ಳೆಯ ಗ್ರೋ ಸಿಗುತ್ತೆ, ಅಂದರೆ ಅದರೊಳಗೆ ಕಾಳು ಮೆಣಸುಗಳು ಆಗುತ್ತೆ ನೋಡಿ. ಪ್ರತಿಯೊಂದು ಪಾಟಿಗೂ ಸಹ ಒಂದೊಂದು ಆ ಡಬ್ಬಿಯಲ್ಲಿ ಒಂದು ಡಬ್ಬಿ ಲಿಕ್ವಿಡನ್ನು ಹಾಕ್ತಾಯಿದ್ದೀನಿ. ಹಿಂದೆ ಹಾಕಿರುವಂತಹ ವಿಡಿಯೋಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬಾ ಖುಷಿಯಾಯಿತು. ಅದೇ ರೀತಿ ಈ ವಿಡಿಯೋಕ್ಕೂ ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವು ದುಡ್ಡು ಕೊಟ್ಟು ಇದಕ್ಕೆಲ್ಲ ಫರ್ಟಿಲೈಸರ್ ತಂದು ಹಾಕಲಿಕ್ಕಿಂತ ಮನೇಲೇ ಸ್ವಲ್ಪ ಹೊತ್ತು ಇದಕ್ಕೊಂದು ಸಮಯನ ನಿಗದಿ ಮಾಡಿಕೊಂಡು ಗಿಡಗಳ ಆರೈಕೆ ಮಾಡಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮನಸ್ಸಿಗಂತೂ ಗಿಡ ತುಂಬ ಹೂ ಬಿಟ್ಟಾಗ ಮನಸ್ಸಿಗಂತೂ ತುಂಬಾ ಖುಷಿಯಾಗುತ್ತೆ. ನಮ್ಮ ಮನಸ್ಸಿನಲ್ಲಿ ಎಷ್ಟೇ ನೋವು ಸಂಕಟಗಳಿದ್ದರೂ ಕೂಡ ನಾವು ಒಂದು 5 ನಿಮಿಷ ಈ ರೀತಿ ಹೂವಿನ ಗಿಡಗಳ ಮಧ್ಯೆ ಓಡಾಡ್ತಿದ್ರೆ ಮನಸ್ಸಿಗೆ ತುಂಬಾ ನೆಮ್ಮದಿ ಸಿಗುತ್ತೆ. ನೀವು ಇದನ್ನು ಮಾಡಿ ನೋಡ್ತೀರಿ ಅಂತ ಖಂಡಿತ ಅಂದ್ಕೊಂಡಿದ್ದೀನಿ ನಾನು. ಪ್ರತಿಯೊಂದು ನೆಲದಲ್ಲಿ ನೆಟ್ಟಿರುವಂಥ ಗಿಡಕ್ಕೂ ಅಷ್ಟೇ, ಪಾಟಲ್ಲಿ ನೆಟ್ಟಿರುವಂಥ ಗಿಡಕ್ಕೂ ಪ್ರತಿಯೊಂದು ಗಿಡಕ್ಕೂ ಈ ಲಿಕ್ವಿಡನ್ನು ಹಾಕ್ತಾಯಿದ್ದೀನಿ. ನೀವು ತಿಂಗಳಲ್ಲಿ 2 ಸರ್ತಿ ಇದನ್ನು ಯೂಸ್ ಮಾಡಿದರೆ ಸಾಕಾಗುತ್ತೆ, ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು. ಖಂಡಿತ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲನ್ನು ನೋಟಿಫಿಕೇಷನಿಗೆ ಕ್ಲಿಕ್ ಮಾಡಿದರೆ ನಾನು ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಪ್ರತಿಯೊಂದು ಗಿಡಕ್ಕೂ ಸಹ, ಹೂವಿನ ಗಿಡಕ್ಕೆ, ತರಕಾರಿ ಗಿಡಕ್ಕೆ ಎಲ್ಲದಕ್ಕೂ ಇದನ್ನು 150 ಅಥವಾ 200 ml ಯಾವುದೇ ಒಂದು ಸಣ್ಣ ಡಬ್ಬಿಯೊಳಗೆ ಅಂದಾಜು ಹಾಕಿದರೆ ಸಾಕಾಗುತ್ತೆ. ಹಾಗೆ ನಾನು ಬಸಳೆ ಗಿಡಕ್ಕೂ ಸಹ ಇದನ್ನು ಹಾಕ್ತಾಯಿದ್ದೀನಿ. ಖಂಡಿತವಾಗಿಯೂ ಇದು ಒಳ್ಳೆ ರಿಸಲ್ಟನ್ನು ನೀಡುತ್ತೆ ನಿಮಗೆ. ಹಾಗೆ ಮತ್ತೊಂದು ವಿಡಿಯೋ ಕೂಡ liquidfertilizer ವಿಡಿಯೋನೇ ನಾನು ಸದ್ಯದಲ್ಲಿ ಹಾಕ್ತಾ ಇದ್ದೀನಿ. ಅದರಿಂದ ಸಹ ಗಿಡಗಳಿಗೆ ಒಳ್ಳೆಯ ಗ್ರೋ ಕಾಣುತ್ತೆ ಗಿಡದಲ್ಲಿ. ಈ ರೀತಿ ಹೆಚ್ಚು ಹೆಚ್ಚು ಗಿಡಗಳನ್ನು ಹೇಗೆ ಆರೈಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರತಿಯೊಂದ್ರದ್ದು ಬಗ್ಗೆನೂ ವಿಡಿಯೋನ ಮಾಡಿ ಹಾಕ್ತೀನಿ ನಾನು. ಎಲ್ಲ ವಿಡಿಯೋಗಳನ್ನು ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.